ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ನಾನು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಐದು ಹಿಂದೆ ಏನಿತ್ತು ಅದರ ಪಕ್ಕದಲ್ಲಿ, ಅಂದರೆ ಇವಾಗ ಬೈಪಾಸ್ ಆಗಿದೆ, ಇವಾಗ ಸಕಲೇಶ್ಪುರದ ಹೃದಯ ಭಾಗ ಈ ಬ್ರಿಡ್ಜ್ ಪಕ್ಕದಲ್ಲಿ ನಾನು ಇರ್ತೀನಿ. ಇವತ್ತು ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಒಬ್ಬ ಖಾಸಗಿಯ ವ್ಯಕ್ತಿ, ಖಾಸಗಿ ಬಿಸ್ನೆಸ್ ಮಾಡುವಂಥ ಒಬ್ಬರು ವ್ಯಕ್ತಿ ಇವತ್ತು ಪಾದಾಚಾರಿ ರಸ್ತೆಗಳಿಗೆ ಸಮಸ್ಯೆ ಮಾಡ್ತಿದ್ದಾರೆ. ಹಾಗೇನೆ ಅನಧಿಕೃತವಾಗಿ ಒಂದು ಬೋರ್ಡ್ನು ಸಹ ಹಾಕಿರ್ತಾರೆ. ಅದು ಅಧಿಕೃತನೋ ಅನಧಿಕೃತನೋ ಅಂತ ಹೇಳ್ಬಿಟ್ಟು ಅಧಿಕಾರಿಗಳೇ ತಿಳಿಸ್ಬೇಕು. ಯಾಕಂತ ಅಂದ್ರೆ ಈ ಹಿಂದೆ ಇದ್ದಂಥ ಒಬ್ಬರು ಅಧಿಕಾರಿ, ದಕ್ಷ ಅಧಿಕಾರಿ ಅಂತಾನೆ ಹೇಳ್ತೀನಿ, ಮಹಿಳಾ ದಕ್ಷ ಅಧಿಕಾರಿ ಆ ಕವಿತಾ ಮೇಡಮ್ ಅಂತ ಇದ್ರು. ಅವರು ನಮ್ಮ ಪುರಸಭೆಗೆ ಇಂಜಿನಿಯರ್ ಆಗಿದ್ರು. ಅವರು ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಖಾಸಗಿ ವ್ಯಕ್ತಿ ಏನು ಒಂದು ಅತಿಕ್ರಮಣ ಪ ಪ್ರವೇಶ ಮಾಡಿ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ರು. ಆ ಜಾಗನೆಲ್ಲ ತೆರವುಗೊಳಿಸಿ ಸಕಲೇಶ್ಪುರದ ಹೃದಯ ಭಾಗನ ಒಂದು ಸ್ವಚ್ಛಂದವಾಗಿ ಇಟ್ಟು ಆ, ಯಾವ ರೀತಿ ವ್ಯವಸ್ಥೆ ಬೇಕೋ ಆ ರೀತಿ ಕಲ್ಪಿಸ್ಕೊಟ್ಟೋಗಿದ್ರು. ಆದ್ರೆ ಇವತ್ತು ವಾಸ್ತವ, ಇವತ್ತು ಈ ಪುರಸಭೆಯವರು ಏನು ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಇವತ್ತು ಹಾಲಿ ಪುರಸಭೆಯಲ್ಲಿರುವಂಥ ಚೀಫ್ ಆಫೀಸರ್ ಇರ್ಬೋದು, ಹಾಲಿ ಪುರಸಭೆಯಲ್ಲಿರುವಂಥ ಇಂಜಿನಿಯರ್ ಇರ್ಬೋದು, ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ. ಯಾಕೆ ಅಂದ್ರೆ ದುಡ್ಡು ತಗೊಂಡು ಶಾಮಿಲ್ಲ ಕೂತಿದಾರೋ ತಗೊಂಡಿಲ್ವೋ ನಮಗ್ ಗೊತ್ತಿಲ್ಲ, ನಾವು ಆರೋಪಿಸ್ತೀವಿ ಅಷ್ಟೇ. ಯಾವ ರೀತಿ ಅಂತ ಅಂದ್ರೆ, ಇವತ್ತು ಹಿಂದೆ ಕವಿತಾ ಮೇಡಮ್ ಅಂತ ಒಬ್ರು ಇಂಜಿನಿಯರ್, ದಕ್ಷ ಇಂಜಿನಿಯರ್ ಇದ್ರಲ್ಲ, ಅವರು ತೆಗೆಸಿ ಹೋದಂತಹ ಬೋರ್ಡ್ಗಳನ್ನ ಇವತ್ತು ಹೈವೇ ಪಕ್ಕದಲ್ಲಿ ಬೋರ್ಡ್ ಹಾಕ್ಬಾರ್ದು, ಅದಕ್ಕೆ ಪರ್ಮಿಷನ್ ತಗೋಬೇಕು ಅಂತೇಳಿ ತೆಗೆಸಿದಂಥ ಬೋರ್ಡ್ಗಳನ್ನ ಇವತ್ತು ಮತ್ತೆ ಅದೇ ಆ ಒಬ್ಬ ಖಾಸಗಿ ವ್ಯಕ್ತಿ, ಬನ್ನಿ, ಖಾಸಗಿ ವ್ಯಕ್ತಿ ಮತ್ತೆ ಬೋರ್ಡನ್ನ ಹಾಕಿರ್ತಾರೆ. ಈ ಬೋರ್ಡನ್ನ ಹಾಕಿರೋದು ಭಾರಿ ದೂರದಲ್ಲೇನಲ್ಲ, ತಾವು ನೋಡ್ಬೋದು. ಬನ್ನಿ, ಇದು ಹೈವೇ, ಬನ್ನಿ ಸರ್, ಇದು ಹೈವೇ ಇರ್ತದೆ. ಇದು ನಮ್ಮ ಸಕಲೇಶ್ಪುರದ ಬ್ರಿಡ್ಜ್ ಇರುತ್ತೆ. ಆ ಬ್ರಿಡ್ಜು ನೋಡಿ, ಇಲ್ಲಿ ಸ್ವಲ್ಪ ವೆಹಿಕಲ್ ಜಾಮ್ ಆದ್ರೂ ಸಾಕು, ಆ ಒಂದು ಟ್ರಾಫಿಕ್ ಜಾಮ್ ಆಗುತ್ತೆ. ಅದಾದ್ಮೇಲೆ ಈ ರಸ್ತೆನ ತೋರಿಸಿ ಸ್ನೇಹಿತರೆ, ಈ ರಸ್ತೆ ನೋಡಿ, ಇದು ಪಾದಾಚಾರಿ ರಸ್ತೆ. ಏನು ನಮ್ಮ ಹಳೆ ಸೇತುವೆ ಏನಿದೆ, ಕಬ್ಬಣದ ಹಳವೆ ಹಳೆ ಸೇತುವೆ ಏನಿದೆ, ಆ ಸೇತುವೆ ಮೇಲಿಂದ ನಡ್ಕೊಂಡು ಬರುವಂತ ಪಾದ ಪಾದಾಚಾರಿ ರಸ್ತೆ. ಆ ಪಾದಾಚಾರಿ ರಸ್ತೆನಲ್ಲಿ ಆ ಈ ಯಾರು ಹೇಳಿದ್ನಲ್ಲ ನಾನು ಇವಾಗ, ಒಬ್ರು ಖಾಸಗಿ ವ್ಯಕ್ತಿ ಬಿಸ್ನೆಸ್ ಮಾಡ್ಲಿಕ್ಕೆ ನೋಡಿ, ಅವ್ರ ಬಿಲ್ಡಿಂಗ್ ಇಲ್ಲೇ ಇರ್ತದೆ. ಅದು ಯಾರಿಗೆ ತೋರಿಸ್ತೀನಿ, ಬಾರ್ ಅಂಡ್ ರೆಸ್ಟೋರೆಂಟ್ ಇರುತ್ತೆ, ಬೇರೆ ಏನೂರು ಇಲ್ಲಿ ಧರ್ಮಛತ್ರ ನಡೆಸ್ತಾ ಇಲ್ಲ, ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಸ್ತಾ ಇರೋದು. ಯಾವುದೇ ತರಹದ ಧಾರ್ಮಿಕ ಕೆಲಸ ಮಾಡ್ತಾ ಇಲ್ಲ. ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡಿ ಜನನ ಕುಡಿಸಿ ಹಾಳು ಮಾಡುವಂತ ಕೆಲಸ ಮಾಡ್ತಾ ಇರೋದು ಬಿಟ್ರೆ ಏನ್ ಬೇರೆ ಒಳ್ಳೇದಕ್ಕೆ ಅವ್ರು ಬ್ಯಾರಿಕೇಡ್ ಹಾಕಿಲ್ಲ. ಈ ಪಾದಾಚಾರಿ ರಸ್ತೆ ನಾನು ಏನ್ ಹೇಳ್ತಾ ಇದ್ದೆ, ಪಾದಾಚಾರಿ ರಸ್ತೆಗೆ ನೋಡಿ, ಬನ್ನಿ ಸ್ನೇಹಿತರೆ ಹತ್ರ ಬನ್ನಿ. ಇವರ ಪ್ರೈವೇಟ್ ಇವರ ಪ್ರೈವೇಟ್ ಬ್ಯಾರಿಕೇಡ್ಗಳನ್ನ ಅಳವಡಿಸ್ಕೊಂಡು ರಸ್ತೆನ ಅಡ್ಡಗಟ್ಟಿರ್ತಾರೆ. ರಸ್ತೆ ಸಂಪೂರ್ಣ ಅಡ್ಡಗಟ್ಟಿದ್ದಾರೆ. ಇಲ್ಲಿ ಯಾರು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಕಡೆನೂ ತೋರಿಸ್ತೀನಿ ಬನ್ನಿ, ಇದು ಒಂದು ಭಾಗದಲ್ಲ, ಬನ್ನಿ ಸ್ನೇಹಿತರೆ.
ಇದು ಒಂದು ಭಾಗದಲ್ಲ, ಯಾಕೆ ಇದನ್ನ ತೋರಿಸ್ತಾ ಇದ್ದೀನಿ ಅಂದ್ರೆ ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಮಳೆ ಇದೆ, ಆ ರಸ್ತೆನಲ್ಲಿ ಏನಾದ್ರು ಬೇಕಾ ಜನ ಓಡಾಡಕ್ ಹೋದ್ರೆ ತೊಂದರೆ ಆಗುತ್ತೆ. ನೋಡಿ, ಇದೆಲ್ಲ ಪ್ರೈವೇಟ್ ಬ್ಯಾರಿಕೇಡ್ಸ್, ಇದು ಪ್ರೈವೇಟ್ ಬ್ಯಾರಿಕೇಡ್ಸ್, ಯಾವುದೇ ಪೊಲೀಸ್ ಬ್ಯಾರಿಕೇಡ್ಸ್ ಅಲ್ಲ, ಏನಲ್ಲ. ಯಾಕಂದ್ರೆ ಇದರ ಮೇಲೆ ಹೆಸರೇ ಇದೆ ಪ್ರೈವೇಟ್ ಬ್ಯಾರಿಕೇಡ್ಸ್. ಈ ಪ್ರೈವೇಟ್ ಬ್ಯಾರಿಕೇಡ್ಸ್ ನ ಮಧ್ಯ ನಡು ರಸ್ತೆಗೆ ತಂದಿಟ್ಬಿಟ್ಟು ಎಲ್ರಿಗೂ ತೊಂದರೆ ಮಾಡ್ತಿದ್ದಾರೆ. ಇಲ್ಲಿ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಹಾಗೇನೆ ನಮ್ಮ ಎ ಸಿ ಮೇಡಮ್ ಇದ್ದಾರೆ, ಎ ಸಿ ಇದ್ದಾರೆ, ಎ ಸಿ ಅವರು ಏನ್ ಮಾಡ್ತಾರೆ, ತಹಶೀಲ್ದಾರ್ ಏನ್ ಮಾಡ್ತೀರಾ, ಅದಾದ್ಮೇಲೆ ಪುರಸಭೆ ಮುಖ್ಯಾಧಿಕಾರಿಗಳು, ಅದಾದ್ಮೇಲೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಪ್ರಾಧಿಕಾರದವರು ಯಾರು ಸಹ ಇವರನ್ನ ಕೇಳೋರಿಲ್ವಾ? ಇವ್ರಿಗೆ ಅಷ್ಟೊಂದು ಪ್ರಭಾವ ಇದೆಯಾ? ಹಾಗಿದ್ರೆ ಜನಸಾಮಾನ್ಯರಿಗೆ ಬೆಲೆ ಇಲ್ವಾ? ಇಲ್ಲ ಎಲ್ಲರೂ ದುಡ್ಡು ತಗೊಂಡು ಕಣ್ಣು ಮುಚ್ಕೊಂಡು ಕೂತಿದ್ದೀರಾ? ಯಾಕಂದ್ರೆ ಯಾಕೆ ಇದನ್ನ ಇಷ್ಟು ನಾನು ಕೇಳ್ತಾ ಇದ್ದೀನಿ ಅಂದ್ರೆ, ಇದನ್ನ ಈ ಬೋರ್ಡ್ನ ತೆಗಿಸ್ಲಿಕ್ಕೆ ನಾವು ಅಷ್ಟು ಹೋರಾಟ ಮಾಡಿದ್ವಿ. ಯಾಕೆಂದ್ರೆ ಇಲ್ಲಿ ಬಾರ್ ಬೋರ್ಡ್ ಇತ್ತು, ಬಾರ್ ಬೋರ್ಡ್ನ ತೆಗಿಸ್ಲಿಕ್ಕೆ. ಇವತ್ತು ಅದನ್ನ ತೆಗೆದ ತಕ್ಷಣ ರಾತ್ರೋರಾತ್ರಿ ಈ ಬೋರ್ಡ್ ನಿರ್ಮಾಣ ಆಗುತ್ತೆ ಅಂದ್ರೆ ಅಧಿಕಾರಿ ಒಬ್ರು ಟ್ರಾನ್ಸ್ಫರ್ ಆಗ್ತಾರೆ, ಅಧಿಕಾರಿ ಟ್ರಾನ್ಸ್ಫರ್ ಆದ ನಂತರ ಮತ್ತೆ ಈ ಬೋರ್ಡ್ನ ಇಲ್ಲಿಗೆ ಬರುತ್ತೆ ಅಂದ್ರೆ ಇದರ ಹಿಂದೆ ಏನಿದೆ? ದಯವಿಟ್ಟು ನಾನು ಎಲ್ಲದನ್ನು ತೋರ್ಸ್ಕೊಂಡ್ ಬರ್ತೀನಿ. ನೋಡಿ, ಇಲ್ಲಿ ಬರ್ತಾರೆ ನೋಡಿ, ಪಾಪ ಬರ್ತಾರೆ ಇವ್ರು ವಯಸ್ಸಾದವರು, ಎಲ್ಲಿ ಬರ್ಬೇಕು ಇವ್ರು ನಡ್ಕೊಂಡು ಬರ್ತಾ ಇದಾರೆ ಒಬ್ರು ವಯಸ್ಸಾದವರು ಅಜ್ಜಿ, ಎಲ್ಲಿ ಬರ್ಬೇಕು ಇವ್ರು ಈ ತರ ಬ್ಯಾರಿಕೇಡ್ಗಳನ್ನ ಅಡ್ಡ ಇಟ್ಟಾಗ? ಈ ಪಾದ ಪಾದಚಾರಿಗಳಿಗೆ ತೊಂದರೆ ಆಗುತ್ತೆ. ಅಮ್ಮ, ನಿಮ್ಗೆ ಸಮಸ್ಯೆ ಆಗ್ತಾ ಇದೆಯಾ ಅಮ್ಮ ಹಿಂಗ್ ಇಟ್ಕೊಂಡಿರೋದು?
ಆಗಾಗ ಗಾಡಿಗಳು ಬರ್ತಾವಲ್ಲ, ಎಲ್ಲ ಅಡ್ಡ ಮಾಡ್ತೀವಿ.
ಏನಮ್ಮ ಹತ್ರ ಬನ್ನಿ, ಏನಮ್ಮ
ಅಡ್ಡ ಇಟ್ಕೊಂತಾರಲ್ಲ, ತಿರ್ಗಾಡಕ್ಕೆ ಎಷ್ಟು ಕಷ್ಟ ಆಯ್ತದೆ.
ತಿರ್ಗಾಡಕ್ ಕಷ್ಟ ಆಗುತ್ತೆ.
ಇನ್ನು ನಮ್ಮಂಥವ್ರು ಗುಂಡಿಲ್ ಪಂಡಿಲ್ ಬರೋಕ್ಕಾಗುತ್ತಾ?
ಹೌದು, ವಯಸ್ಸಾಗಿದೆ.
ಹ್ಞೂ,
ಎಷ್ಟು ದಿವಸದಿಂದ ಅಡ್ಡ ಇಟ್ಟಿದಾರಮ್ಮ?
ಸುಮಾರು ದಿನದಿಂದ ಇಟ್ಕೊತಾರೆ, ಸುಮಾರು ದಿವಸದಿಂದ.
ಹಾ, ಸುಮಾರು ದಿವಸದಿಂದ ಇಟ್ಟಿದ್ದಾರೆ. ಓಡಾಡೋಕೆ ಬಿಡಲ್ಲ, ಇಲ್ಲಿ ರಸ್ತೆನಲ್ಲಿ ಓಡಾಡಕ್ ಬಿಡಲ್ಲ.
ಗಾಡಿ ಫುಲ್ ಬಂದು ನಿಂತ್ಕೊತಾವೆ ಇಲ್ಲಿ, ಅದಕ್ಕೆ ಅನ್ನಿಸ್ತಾರೆ, ಏನು ಗೊತ್ತಿಲ್ಲ.
ಹಾ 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 ಹಾ
ಗಾಡಿ ಪೂರ್ತಿ ಇಲ್ಲಿಂದ ಅನ್ನೋವರೆಗೂ ನಿಲ್ತವೆ ನಿಲ್ತವೆ.
ಇಲ್ಲಿ ಅಲ್ಲಿವರೆಗೂ ನಿಲ್ತವೆ. ಹಾ, ಅದಕ್ಕೆ ಇವ್ರಿಗೆ ಬಿಸ್ನೆಸ್ಸಿಗೆ ತೊಂದರೆ ಆಗುತ್ತೆ ಅಂತ ಬ್ಯಾರಿಕೇಡ್ ಇಡೋದು.
ಹ್ಞೂ
ಓ, ಇವ್ರಿಗೆ ವ್ಯಾಪಾರ ವಹಿವಾಟಿಗೆಲ್ಲ ತೊಂದರೆ ಆಗುತ್ತಲ್ಲ ಅದಕ್ಕೆ.
ಹ್ಞೂ ಹ್ಞೂ.
ಹಾಂ ಅಮ್ಮ, ಸರಿ ಅಮ್ಮ, ಆಯ್ತಮ್ಮ, ನಮಸ್ತೆ. ನೋಡಿ ಸ್ನೇಹಿತರೆ, ಈಗ ಇವರೇ ಈಗ ಒಬ್ಬರು ಒಬ್ರು ಕಾಮನ್ ಮ್ಯಾನ್ ಅವರು, ಅವರಿಗೆ ತಿಳುವಳಿಕೆನೇ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರವರು ಅವರು ಹೇಳ್ತಾ ಇದ್ದಾರೆ ಇವ್ರ ಬಿಸ್ನೆಸ್ಸಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ ಬ್ಯಾರಿಕೇಡ್ ಹಾಕಿದ್ದಾರೆ, ಇಲ್ಲಿ ವಾಹನಗಳು ನಿಲ್ತಾರೆ, ಜನ ಜನಗಳು ಓಡಾಡ್ತಾರೆ ಅಂತ ಹೇಳಿ ಬ್ಯಾರಿಕೇಡ್ ಹಾಕಿದ್ದಾರೆ, ನಮಗೆ ತಿರುಗಾಡಕ್ಕೆ ಆಗಲ್ಲ, ಎಲ್ಲರೂ ಬಿದ್ದರೆ ಯಾರ ಜ ಗತಿ ಅಂತ ಕೇಳ್ತಾರೆ. ಇದು ಒಂದನ್ನೆಲ್ಲ ಬನ್ನಿ ತೋರಿಸ್ಕೊಂಡು ಹೋಗ್ತೀನಿ ಬ್ಯಾರಿಕೇಡ್ಗಳು. ನೋಡಿ, ಇಲ್ಲೂ ಸಹ ಬ್ಯಾರಿಕೇಡ್ಸ್ ಒಂದಲ್ಲ, ಪ್ರತಿ ಇಲ್ಲಿ ಯಾರಿಗೂ ಓಡಾಡೋದಕ್ಕೆ ಅವಕಾಶನೇ ಇರಲ್ಲ. ಈ ಬ್ಯಾರಿಕೇಡ್ಗಳನ್ನ ಯಾವ ತರ ಅಳವಡಿಸ್ಕೊಂಡಿದ್ದಾರೆ ಅಂದ್ರೆ ನೋಡಿ, ಒಂದು ಇಲ್ಲೊಂದು, ನೋಡಿ ಇಲ್ಲೊಂದಿದೆ, ಇಲ್ಲೊಂದು ಅಡ್ಡ ಹಾಕಿದ್ದಾರೆ, ಅಲ್ಲೊಂದು. ನೋಡಿ ಬಂದ್ರು ಈ ಬ್ಯಾರಿಕೇಡ್ಗಳಿಂದ ಸಮಸ್ಯೆ ಆಗ್ತಾ ಇದೆಯಾ ಇಲ್ಲಿ ತಿರುಗಾಡೋದಕ್ಕೆ? ಬಲ್ಲಿ ತಿರುಗಾಡೋರಿಗೆ ಅಡ್ಡ ಇಟ್ಟಿದಾರಲ್ಲ, ಸಮಸ್ಯೆ ಆಗತ್ತಾ?
ಸಮಸ್ಯೆ ಆಯಿತು, ಕೊಚ್ಚೆ ಒಳಗೆ ಹೋಗಬೇಕು, ಇದ್ರಲ್ಲಿ ಹೋಗುತ್ತೆ.
ಹಾ, ಗೊಚ್ಚೆ ಒಳಗಡೆ ಹೋಗ್ಬೇಕು. ಎಷ್ಟು ದಿವಸದಿಂದ ಇಟ್ಟಿದ್ದಾರೆ?
ಹ್ಞೂ ಸುಮಾರು ದಿವಸ ಒಂದು ಆಗಲೇ ಒಂದೊಂದುವರೆ ವರ್ಷ ಆಯಿತು.
ತಿರುಗಾಡೋದಕ್ಕೆ ಅವಕಾಶನೇ ಇಲ್ಲ.
ಇಲ್ಲ, ಹಿಂದೆ ವೆಹಿಕಲ್ ನಿಂತದೆ.
ಹಾಂ, ಹತ್ರ ಬನ್ನಿ ಸರ್. ಹಾಂ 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 ಈಗ ಇವರು ಇವರು ಬೇರೆ ಅಡ್ಡ ಇಟ್ಟಿದ್ದಾರೆ ನೋಡಿ, ಇಲ್ಲೂ ಅಡ್ಡ ಇಟ್ಟಿದ್ದಾರೆ, ಓಡಾಡೋಕ್ಕಾಗಲ್ಲ,
ಆ ವೆಹಿಕಲ್ಲು ಅವೆಲ್ಲ ಬಂದು ನಿಂತ್ಕೊತವೆ ಲಾರಿ ಲಾರಿ ಇವು ಅಡ್ಡ ಇರ್ತವೆ. ಹ್ಞೂ ಓಡಾಡೋಕ್ಕಾಗೋದು ಈಗ ಗೊಚ್ಚೆ ಒಳಗೆ ಈಗ ಕಾಣಿಸ್ತದೆ, ಈಗ ಗೊಚ್ಚೆ ಒಳಗೆ ಹೋಗ್ಬೇಕಲ್ಲ.
ಗೊಚ್ಚೆ ಒಳಗಡೆ ಹೋಗ್ಬೇಕು, ಸಮಸ್ಯೆ ಆಗ್ತಿದೆ ನಿಮಗೆ. ಹಿಂಗೆಲ್ಲ ಬೋರ್ಡೆಲ್ಲ ತಂದು ಹಾಕ್ತಾರಲ್ಲ, ಇದರಿಂದ ಏನಾದ್ರು ಸಮಸ್ಯೆ ಆಗುತ್ತಾ?
ಏನಾಗುತ್ತೆ ಅಂದರೆ ಬೋರ್ಡಿಂದು ಇವರು ಅದೇ ಇದಕ್ಕೆ ಹಾಕ್ತಾರೆ, ಅದರಿಂದ ಏನು ತಗೊಂಡು ಹೋಗಿ ಈ ರೋಡ್ನ ಅಡ್ಡಗಟ್ಟಿದ್ರೆ ಹಾಗೆ.
ಹಾಂ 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 ರೋಡು ತಿರ್ಗೋದ ಒಂದು ವಿಡಿಯೋದಲ್ಲಿ ಹೇಳಿ, ರೋಡ್ನ ಅಡ್ಡಗಟ್ಟಿದ್ರಿಂದ ಸಮಸ್ಯೆ ಆಗುತ್ತೆ.
ಹಾಂ,
ಹಾಂ, ಆದಷ್ಟು ಬೇಗ ಅಧಿಕಾರಿಗಳಿಗೆ ಒಂದು ಮನವಿ ಮಾಡಿ ನೀವು ವಿಡಿಯೋದಲ್ಲಿ ಪಾತ್ರ.
ಅದು ಅದು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಕಾನೂನು ಕ್ರಮ ಏನಿದೆ ಅದನ್ನು ಜರುಗಿಸಿ ನಮಗೆ ಸುಲಭ ಮಾಡಿಕೊಡ್ಬೇಕು.
ಆಯ್ತು, ನಮಸ್ತೆ. ನೋಡಿ, ಜನಸಾಮಾನ್ಯರು ಇವತ್ತು ಹೇಳ್ತಿರೋದು ಈ ಬ್ಯಾರಿಕೇಡಿಂದ ಎಷ್ಟೊಂದೆಲ್ಲ ಸಮಸ್ಯೆ ಆಗ್ತಾ ಇದೆ, ಬ್ಯಾರಿಕೇಡ್ನ ಯಾಕೆ